ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ಪುಂಸವನ ವ್ರತದ ವಿಧಿ ಎಂಬ 19ನೆಯ ಹಾಗೂ ಈ ಸ್ಕಂದದ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ದಿತಿದೇವಿಯು ಆಚರಿಸಿದ ಪುಂಸವನ ವ್ರತದ ಫಲವಾಗಿ ಮರುದ್ದೇವತೆಗಳ ಅದ್ಭುತವಾದ ಜನ್ಮವು ಉಂಟಾದ ವಿಷಯವನ್ನು ಶುಕಮಹರ್ಷಿಗಳಿಂದ ಕೇಳಿ ಸಂತೋಷಗೊಂಡ ಪರೀಕ್ಷಿದ್ರಾಜನು ಅವರಲ್ಲಿ ಪ್ರಾರ್ಥನೆ ಮಾಡಿದನು. ವೃತಂ ಪುಂಸವನಂ ಬೃಹನ್ ಭವತಾ ಯದುದೀರಿತಂ ತಸ್ಯ ವೇದಿತುಮಿಚ್ಛಾಮಿ ಯೇನ ವಿಷ್ಣು ಪ್ರಸೀದತಿ. ಮಹಾತ್ಮರೇ, ತಾವು ಇಲ್ಲಿಯವರೆಗೂ ಪುಂಸವನ ವ್ರತವನ್ನು ವರ್ಣನೆ ಮಾಡಿ ಅದರಿಂದ ಶ್ರೀ ಭಗವಂತನಾದ ವಿಷ್ಣುವು ಪ್ರಸನ್ನನಾಗುವನು ಎಂದು ತಿಳಿಸಿದಿರಿ. ಈಗ ಆ ಪುಂಸವನ ವ್ರತದ ವಿಧಿ ಏನು ಎಂಬುದನ್ನು ತಿಳಿಸುವ ಕೃಪೆ ಮಾಡಬೇಕು. ಶ್ರೀ ಶುಕಮಹರ್ಷಿಗಳು ಆ ಪ್ರಾರ್ಥನೆಗೆ ಓಗೊಟ್ಟು ಹೀಗೆಂದರು: ಮಹಾರಾಜ, ಈ ಪುಂಸವನ ವ್ರತವು ಎಲ್ಲ ಕಾಮನೆಗಳನ್ನು ಈಡೇರಿಸುವುದು. ಇದನ್ನು ಸ್ತ್ರೀಯರು ತಮ್ಮ ತಮ್ಮ ಪತಿಗಳ ಅನುಮತಿಯನ್ನು ಪಡೆದು ಮಾರ್ಗಶಿರ ಮಾಸದ ಶುಕ್ಲಪಕ್ಷದ ಪ್ರಥಮೆಯಿಂದ ಪ್ರಾರಂಭಿಸಬೇಕು. ಮೊದಲು ಮಂಗಳಕರವಾದ ಮರುದ್ಗಣಗಳ ಉತ್ಪತ್ತಿಯ ಕಥೆಯನ್ನು ಕೇಳಿ ಬ್ರಾಹ್ಮಣರ ಅನುಜ್ಞೆ ಪಡೆದು ವ್ರತವನ್ನು ಆರಂಭಿಸಬೇಕು. ಪ್ರತಿದಿನವೂ ಬೆಳಿಗ್ಗೆ ಹಲ್ಲುಗಳನ್ನು ಬೆಳ್ಳಗಾಗುವಂತೆ ಉಜ್ಜಿ ತೊಳೆದುಕೊಂಡು ಸ್ನಾನ ಮಾಡಿ ವಸ್ತ್ರಾಲಂಕಾರಗಳನ್ನು ಧರಿಸಬೇಕು. ಪ್ರಾತಃ ಕಾಲ ಏನನ್ನಾದರೂ ತಿನ್ನುವುದಕ್ಕೆ ಮೊದಲೇ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಬೇಕು. ಶ್ರೀ ಭಗವಂತ ಭಗವತಿಯರನ್ನು ಹೀಗೆ ಪ್ರಾರ್ಥನೆ ಮಾಡಬೇಕು: ಪ್ರಭು, ನೀನು ಪೂರ್ಣ ಕಾಮನು, ಯಾರಿಂದಲೂ ಏನನ್ನು ತೆಗೆದುಕೊಳ್ಳುವುದಾಗಲಿ ಏನನ್ನಾದರೂ ಕೊಡುವುದಾಗಲಿ ಯಾವುದು ಬೇಕಿಲ್ಲದವನು, ಎಲ್ಲ ವಿಭೂತಿಗಳಿಗೂ ಅಧಿಪತಿಯಾದವನು, ಸಕಲ ಸಿದ್ಧಿ ಸ್ವರೂಪನು. ನಾನು ನಿನಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇನೆ. ಓ ನನ್ನ ಆರಾಧ್ಯ ದೇವನೇ, ನೀನು ಕರುಣೆ, ವಿಭೂತಿ, ತೇಜಸ್ಸು, ಮಹಿಮೆ ಮತ್ತು ವೀರ್ಯ ಇವೇ ಮುಂತಾದ ಸಮಸ್ತ ಗುಣಗಳಿಂದ ಸದಾ ಸಂಪನ್ನನಾಗಿರುವವನು. ಇವುಗಳಿಗೆ ಭಗ ಎಂದು ಹೆಸರು. ಈ ಭಗಗಳಿಂದ ಸದಾ ಒಡಗೂಡಿರುವುದರಿಂದಲೇ ನಿನ್ನನ್ನು ಭಗವಂತ ಎಂದು ಕರೆಯುತ್ತಾರೆ. ನೀನು ಸರ್ವಶಕ್ತನು. ಅಮ್ಮ ಮಾತೆ ಮಹಾಲಕ್ಷ್ಮಿ, ನೀನು ಶ್ರೀ ಭಗವಂತನ ಸರ್ವ ಗುಣಗಳು ನಿನ್ನಲ್ಲಿ ತುಂಬಿಕೊಂಡಿವೆ. ಮಹಾಭಾಗ್ಯವತಿಯಾದ ಭಗವತಿಯೇ, ಜಗನ್ಮಾತೆಯೇ, ನನ್ನಲ್ಲಿ ಪ್ರಸನ್ನಳಾಗು. ನಿನಗೆ ಮತ್ತೆ ಮತ್ತೆ ನಮಸ್ಕಾರ ಮಾಡುತ್ತೇನೆ. ಈ ರೀತಿಯಲ್ಲಿ ಸ್ತೋತ್ರ ಮಾಡಿ ಏಕಾಗ್ರವಾದ ಚಿತ್ತದಿಂದ ಓಂ ನಮೋ ಭಗವತೆ ಮಹಾಪುರುಷಾಯ ಮಹಾನುಭಾವಾಯ ಮಹಾವಿಭೂತಿಪತಯೇ ಸಹ ಮಹಾವಿಭೂತಿಭಿರ್ಬಲಿಮುಪ ಹರಾಹ್ನೀತಿ ಅನೇನ ಹರ ಹವನ್ ಹರ್ಮಂತ್ರೇಣ ವಿಷ್ಣೋರಾವಾಹನಾರ್ಘ್ಯ ಪಾದೋಪಸ್ಪರ್ಶನ ಸ್ನಾನವಾಸ ಉಪವೀತ ವಿಭೂಷಣ ಗಂಧ ಪುಷ್ಪ ಧೂಪ ದೀಪ ಉಪಹಾರಾದಿ ಉಪಚಾರಾಂಶ್ಚ ಸಮಾಹಿತ ಉಪಾಹರೇತ್. ಓಂಕಾರ ಸ್ವರೂಪನು, ಮಹಾಪುರುಷನು, ಮಹಾನುಭಾವನು, ಮಹಾವಿಭೂತಿಗಳಿಗೆ ಸ್ವಾಮಿಯೂ ಆಗಿರುವ ಶ್ರೀ ಭಗವಂತನಿಗೆ ಮತ್ತು ಆತನ ಮಹಾವಿಭೂತಿಗಳಿಗೆ ನಮಸ್ಕಾರ ಮಾಡಿ ಅವರಿಗೆ ಪೂಜೋಪಚಾರ ಸಾಮಗ್ರಿಗಳನ್ನು ಸಮರ್ಪಿಸುತ್ತೇನೆ ಎಂಬಿ ಮಂತ್ರದ ಮೂಲಕ ಪ್ರತಿದಿನವೂ ಸ್ಥಿರವಾದ ಚಿತ್ತದಿಂದ ಶ್ರೀ ಭಗವಂತನಾದ ಮಹಾವಿಷ್ಣುವಿಗೆ ಆವಾಹನ, ಅರ್ಘ್ಯ, ಪಾದ್ಯ, ಆಚಮನ, ಸ್ನಾನ, ವಸ್ತ್ರ, ಯಜ್ಞೋಪವೀತ, ಆಭೂಷಣ, ಗಂಧ, ಪುಷ್ಪ, ಧೂಪ, ದೀಪ ಮತ್ತು ನೈವೇದ್ಯಗಳೇ ಮುಂತಾದ ಉಪಚಾರಗಳನ್ನು ಸಮರ್ಪಿಸುತ್ತಾ ಆತನ ಪೂಜೆ ಮಾಡಬೇಕು. ಉಳಿದಿರುವ ನೈವೇದ್ಯದಿಂದ ಓಂ ನಮೋ ಭಗವತೆ ಮಹಾಪುರುಷಾಯ ಮಹಾವಿಭೂತಿಪತಯೇ ಸ್ವಾಹ, ಮಹಾವಿಭೂತಿಗಳಿಗೆ ಅಧಿಪತಿಯಾದ ಶ್ರೀ ಭಗವಂತನಾದ ಪರಮಪುರುಷನಿಗೆ ನಮಸ್ಕಾರವು, ಆತನಿಗೋಸ್ಕರವೇ ನಾನು ಈ ಹವಿಸ್ಸನ್ನು ಸಮರ್ಪಿಸುತ್ತೇನೆ ಎಂಬ ಮಂತ್ರವನ್ನು ಹೇಳಿ ಅಗ್ನಿಯಲ್ಲಿ 12 ಆಹುತಿಗಳನ್ನು ಸಮರ್ಪಿಸಬೇಕು. ಎಲ್ಲ ಬಗೆಯ ಸಂಪತ್ತುಗಳನ್ನು ಬಯಸುವವನು ಪ್ರತಿದಿನವೂ ಭಕ್ತಿಭಾವದಿಂದ ಶ್ರೀ ಭಗವತಿ ಭಗವಂತರಾದ ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಬೇಕು. ಏಕೆಂದರೆ ಅವರಿಬ್ಬರು ತಾನೇ ಸಮಸ್ತವಾದ ಅಭಿಲಾಷೆಗಳನ್ನು ಈಡೇರಿಸುವವರು ಮತ್ತು ಶ್ರೇಷ್ಠತಮರಾದ ವರದಾಯಕರು. ಅದಾದ ನಂತರ ಭಕ್ತಿಭಾವದಿಂದ ನಮ್ರನಾಗಿ ಶ್ರೀ ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಹಿಂದೆ ಹೇಳಿದ ಮಂತ್ರವನ್ನು 10 ಬಾರಿ ಜಪಿಸಬೇಕು. ಬಳಿಕ ಈ ಕೆಳಗಿನ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು. ಯುವಾಂತು ವಿಶ್ವಸ್ಯ ವಿಭೂ ಜಗತಃ ಕಾರಣಂ ಪರಂ ಇಯಂ ಹಿ ಪ್ರಕೃತಿ ಸೂಕ್ಷ್ಮ ಮಾಯಾ ಶಕ್ತಿರ್ದುರತ್ಯಯ ತಸ್ಯ ಅಧೀಶ್ವರ ಸಾಕ್ಷಾತ್ ತ್ವಮೇವ ಪುರುಷಃ ಪರಃ ತ್ವಂ ಸರ್ವಯಜ್ಞ ಇಜ್ಯೇಯಂ ಕ್ರಿಯೇಯಂ ಫಲಭುಗ್ಧವಾನ್ ಗುಣವ್ಯಕ್ತಿರಿಯಂ ದೇವಿ ವ್ಯಂಜಕೋ ಗುಣಭುಗ್ಧವಾನ್ ತ್ವಂ ಹಿ ಸರ್ವ ಶರೀರ್ಯಾತ್ಮ ಶ್ರೀ ಶರೀರೇಂದ್ರಿಯಾಶಯ ನಾಮ ರೂಪೇ ಭಗವತಿ ಪ್ರತ್ಯಯ ಸ್ವಮಪಾಶ್ರಯ ಯಥಾ ಯುವಾಂ ತ್ರಿಲೋಕಸ್ಯ ವರದೌ ಪರಮೇಷ್ಠಿನೌ ತಥಾಮ ಉತ್ತಮ ಶ್ಲೋಕ ಸಂತು ಸತ್ಯ ಮಹಾಶಿಷಃ. ಎಲೈ ಲಕ್ಷ್ಮೀ ನಾರಾಯಣರೇ, ನೀವಿಬ್ಬರೂ ತಾನೇ ಸರ್ವವ್ಯಾಪಕರು ಮತ್ತು ಇಡೀ ಜಗತ್ತಿಗೆ ಮೂಲ ಕಾರಣರು ಆಗಿದ್ದೀರಿ. ಆದರೆ ನಿಮಗೆ ಬೇರೊಂದು ಕಾರಣವಿಲ್ಲ. ಓ ಭಗವಂತನೇ, ಮಾತೆಯಾದ ಲಕ್ಷ್ಮೀದೇವಿಯು ನಿನ್ನ ಮಾಯಾಶಕ್ತಿಯಾಗಿದ್ದಾಳೆ. ಅವ್ಯಕ್ತ ಪ್ರಕೃತಿಯು ಈಕೆಯೇ. ಈಕೆಯನ್ನು ದಾಟುವುದು ಅತಿ ಕಷ್ಟವು. ಪ್ರಭುವೇ, ಈ ಮಹಾಮಾಯೆಗೆ ಅಧೀಶ್ವರನಾಗಿರುವವನು ನೀನೇ, ಸ್ವಯಂ ಪರಮ ಪುರುಷನು ನೀನೇ, ಸಮಸ್ತ ಯಜ್ಞಗಳು ನೀನೇ. ಆದರೆ ಯಜ್ಞ ಕ್ರಿಯೆಯು ಈ ಶ್ರೀದೇವಿಯು. ನೀನು ಫಲದ ಭೋಕ್ತೃವಾದರೆ ಈಕೆಯು ಆ ಫಲವನ್ನು ಉತ್ಪತ್ತಿ ಮಾಡುವ ಕ್ರಿಯೆಯಾಗಿದ್ದಾಳೆ. ತಾಯಿಯಾದ ಶ್ರೀ ಲಕ್ಷ್ಮೀದೇವಿಯು ಸತ್ವ, ರಜಸ್ಸು, ತಮಸ್ಸುಗಳೆಂಬ ಮೂರು ಗುಣಗಳ ಅಭಿವ್ಯಕ್ತಿಯು.
ಮತ್ತು ಅವುಗಳನ್ನು ವ್ಯಕ್ತಪಡಿಸುವವನು, ಅವುಗಳ ಭೋಕ್ತೃವು ನೀನೇ ಆಗಿದ್ದೀಯೆ. ನೀನು ಸಮಸ್ತ ಪ್ರಾಣಿಗಳ ಆತ್ಮವು ಮತ್ತು ಲಕ್ಷ್ಮೀದೇವಿಯ ಶರೀರ, ಇಂದ್ರಿಯ ಮತ್ತು ಅಂತಃಕರಣಗಳು. ಮಾತೆಯಾದ ಲಕ್ಷ್ಮೀದೇವಿಯು ನಾಮ ಮತ್ತು ರೂಪಗಳು. ನೀನು ನಾಮ ರೂಪಗಳೆರಡನ್ನು ಪ್ರಕಾಶಪಡಿಸುವವನು ಮತ್ತು ಅವುಗಳಿಗೆ ಆಧಾರವಾಗಿರುವವನು. ಪ್ರಭೋ, ಅತ್ಯಂತ ಪವಿತ್ರವಾದ ಕೀರ್ತಿಯುಳ್ಳವನು ನೀನು. ನೀವಿಬ್ಬರೇ ಮೂರು ಲೋಕಗಳಿಗೂ ವರಪ್ರದಾನ ಮಾಡುವವರು ಮತ್ತು ಪರಮೋನ್ನತ ಸ್ಥಾನದಲ್ಲಿರುವ ಪರಮಾತ್ಮ ಸ್ವರೂಪರು. ಆದುದರಿಂದ ನನ್ನ ದೊಡ್ಡ ದೊಡ್ಡ ಆಶೆ ಆಕಾಂಕ್ಷೆಗಳೆಲ್ಲವೂ ನಿಮ್ಮ ಕೃಪೆಯಿಂದ ಈಡೇರಲಿ. ಮಹಾರಾಜ ಪರೀಕ್ಷಿತ, ಹೀಗೆ ಪರಮ ವರಪ್ರದನಾದ ಲಕ್ಷ್ಮೀನಾರಾಯಣರನ್ನು ಸ್ತೋತ್ರ ಮಾಡಿ ನೈವೇದ್ಯವನ್ನು ತೆಗೆದಿಟ್ಟು ಆಚಮನ ಮಾಡಿ ಆ ದೇವದೇವಿಯರನ್ನು ಆರಾಧಿಸಬೇಕು. ಅನಂತರ ಭಕ್ತಿಭರಿತವಾದ ಹೃದಯದಿಂದ ಶ್ರೀ ಭಗವಂತ ಭಗವತಿಯರನ್ನು ಸ್ತುತಿಸುತ್ತಾ ಯಜ್ಞ ಶೇಷವನ್ನು ಮೂಸಿ ನೋಡಿ ಮತ್ತೆ ಭಗವಂತನ ಪೂಜೆಯನ್ನು ಮಾಡಬೇಕು. ಭಗವಂತನ ಪೂಜೆಯ ನಂತರ ತನ್ನ ಪತಿಯನ್ನು ಸಾಕ್ಷಾತ್ ಭಗವಂತನೇ ಎಂದು ಭಾವಿಸಿ ಪರಮ ಪ್ರೇಮದಿಂದ ಆತನಿಗೆ ಪ್ರಿಯವಾದ ವಸ್ತುಗಳನ್ನು ಸೇವಾರೂಪದಲ್ಲಿ ಸಮರ್ಪಿಸಬೇಕು. ಹಾಗೆಯೇ ತನ್ನ ಪತ್ನಿಗೆ ಪ್ರಿಯವಾದ ಪದಾರ್ಥಗಳನ್ನು ತಂದು ಆಕೆಗೆ ಕೊಡುವುದು ಮತ್ತು ಆಕೆಯ ಸಣ್ಣ ದೊಡ್ಡ ಎಲ್ಲ ಪ್ರಕಾರದ ಕಾರ್ಯಗಳನ್ನು ಮಾಡಿಕೊಡುವುದು ಪತಿಯ ಕರ್ತವ್ಯವೂ ಆಗಿದೆ. ಪತಿ ಪತ್ನಿಯರಲ್ಲಿ ಯಾರಾದರೂ ಒಬ್ಬರು ಯಾವುದಾದರೊಂದು ಕಾರ್ಯವನ್ನು ಮಾಡಿದರೆ ಆ ಕಾರ್ಯದ ಫಲವು ಇಬ್ಬರಿಗೂ ಉಂಟಾಗುವುದು. ಆದುದರಿಂದ ಪತ್ನಿಗೆ ಅನಿವಾರ್ಯ ಕಾರಣದಿಂದ ಈ ವ್ರತವನ್ನು ಆಚರಿಸಲು ಅರ್ಹತೆ ಇಲ್ಲದಿದ್ದರೆ ಆಗ ಪತಿಯೇ ಸಾವಧಾನತೆಯಿಂದ ಈ ವ್ರತವನ್ನು ಅನುಷ್ಠಾನ ಮಾಡಬೇಕು. ಇದು ಶ್ರೀ ಭಗವಂತನಾದ ವಿಷ್ಣುವಿಗೆ ಸಂಬಂಧಪಟ್ಟ ವ್ರತವು. ಈ ವ್ರತವನ್ನು ಮಾಡಲು ಪ್ರತಿಜ್ಞೆಯನ್ನು ಮಾಡಿ ನಿಯಮವನ್ನು ಸ್ವೀಕರಿಸಿದ ಬಳಿಕ ಮಧ್ಯದಲ್ಲಿ ಎಂದಿಗೂ ಅದನ್ನು ನಿಲ್ಲಿಸಬಾರದು. ಈ ನಿಯಮವನ್ನು ಸ್ವೀಕರಿಸುವವರೆಲ್ಲರಿಗೂ ಪ್ರತಿದಿನವೂ ಮಾಲೆ, ಶ್ರೀಗಂಧ, ನೈವೇದ್ಯ ಮತ್ತು ಒಡವೆಗಳು ಇತ್ಯಾದಿಗಳಿಂದ ಭಕ್ತಿಪೂರ್ವಕವಾಗಿ ಬ್ರಾಹ್ಮಣರನ್ನು, ಸುವಾಸಿನಿಯರನ್ನು ಮತ್ತು ಭಗವಂತನಾದ ಮಹಾವಿಷ್ಣುವನ್ನು ಆರಾಧಿಸಬೇಕು. ಅದಾದ ನಂತರ ಶ್ರೀ ಭಗವಂತನನ್ನು ಆತನ ಧಾಮಕ್ಕೆ ವಿಜಯ ಮಾಡಿಸಿ ಉದ್ಯಾಪನೆ ಮಾಡಬೇಕು. ಅನಂತರ ಆತ್ಮಶುದ್ಧಿಗೋಸ್ಕರ ಮತ್ತು ಸಮಸ್ತವಾದ ಅಭಿಲಾಷೆಗಳು ಈಡೇರುವುದಕ್ಕೋಸ್ಕರ ಹಿಂದೆಯೇ ಅವನಿಗೆ ನಿವೇದಿತವಾಗಿದ್ದ ಪ್ರಸಾದವನ್ನು ಸೇವಿಸಬೇಕು. ಸಾಧ್ವಿಯಾದ ಪತ್ನಿಯು ಈ ವಿಧಿಯಂತೆ 12 ತಿಂಗಳ ಕಾಲ, ಅಂದರೆ 1 ವರ್ಷ ಕಾಲ ಆಚರಣೆ ಮಾಡಿ ಮಾರ್ಗಶಿರ ಮಾಸದ ಅಮಾವಾಸ್ಯೆಯೆಂದು ಉದ್ಯಾಪನೆಗೆ ಸಂಬಂಧಪಟ್ಟ ಉಪವಾಸ ಮತ್ತು ಪೂಜೆ ಮುಂತಾದವುಗಳನ್ನು ಮಾಡಬೇಕು. ಆ ದಿವಸ ಪ್ರಾತಃ ಕಾಲದಲ್ಲೇ ಸ್ನಾನ ಮಾಡಿ ಹಿಂದಿನಂತೆಯೇ ಶ್ರೀ ಭಗವಂತನಾದ ಮಹಾವಿಷ್ಣುವನ್ನು ಪೂಜೆ ಮಾಡಬೇಕು. ಆಕೆಯ ಪತಿಯು ಪಾಕಯಜ್ಞದ ವಿಧಿಯಂತೆ ತುಪ್ಪ ಬೆರೆಸಿದ ಪಾಯಸಾನ್ನದಿಂದ ಅಗ್ನಿಯಲ್ಲಿ 12 ಆಹುತಿಗಳನ್ನು ಸಮರ್ಪಿಸಬೇಕು. ಅದಾದ ನಂತರ ಬ್ರಾಹ್ಮಣರು ಪ್ರಸನ್ನರಾಗಿ ಮಾಡುವ ಆಶೀರ್ವಾದಗಳನ್ನು ಆಕೆಯು ಆಕೆಯ ಅತ್ಯಾದರದಿಂದ ಸ್ವೀಕರಿಸಬೇಕು.
ಭಕ್ತಿಯಿಂದ ತಲೆತಗ್ಗಿಸಿ ಅವರ ಅಡಿಗಳಲ್ಲಿ ನಮಸ್ಕರಿಸಬೇಕು ಮತ್ತು ಅವರ ಅನುಜ್ಞೆ ಪಡೆದು ಭೋಜನ ಮಾಡಬೇಕು. ಮೊದಲು ಆಚಾರ್ಯನಿಗೆ ಭೋಜನವನ್ನು ಮಾಡಿಸಬೇಕು. ಅನಂತರ ಮೌನದಿಂದ ನೆಂಟರಿಷ್ಟರ ಜೊತೆಯಲ್ಲಿ ತಾನು ಊಟ ಮಾಡಬೇಕು. ಅದಾದ ನಂತರ ಹೋಮ ಮಾಡಿ ಮಿಕ್ಕಿರುವ ತುಪ್ಪವನ್ನು ಬೆರೆಸಿದ ಪಾಯಸಾನ್ನವನ್ನು ತನ್ನ ಪತ್ನಿಗೆ ಕೊಡಬೇಕು. ಆ ಪ್ರಸಾದವು ಆ ಸ್ತ್ರೀಗೆ ಸತ್ಪುತ್ರರನ್ನು ಮತ್ತು ಸೌಭಾಗ್ಯವನ್ನು ಅನುಗ್ರಹಿಸುವುದು. ಮಹಾರಾಜ, ಶ್ರೀ ಭಗವಂತನ ಉತ್ತಮೋತ್ತಮವಾದ ಈ ಪುಂಸವನ ವ್ರತವನ್ನು ಯಾವಾತನು ವಿಧಿಪೂರ್ವಕವಾಗಿ ಅನುಷ್ಠಾನ ಮಾಡುತ್ತಾನೆಯೋ ಆತನಿಗೆ ಇಲ್ಲಿಯೇ ಆತನು ಕೋರಿದ ವಸ್ತುಗಳು ಸಿಕ್ಕುತ್ತವೆ. ಹೆಂಗಸು ಈ ವ್ರತವನ್ನು ಪಾಲಿಸಿದರೆ ಸೌಭಾಗ್ಯ, ಸಂಪತ್ತು, ಸಂತಾನ, ಕೀರ್ತಿ ಮತ್ತು ಮನೆಗಳನ್ನು ಪಡೆಯುತ್ತಾಳೆ ಮತ್ತು ಆಕೆಯ ಪತಿಯು ದೀರ್ಘಾಯುವಾಗುತ್ತಾನೆ. ಈ ವ್ರತವನ್ನು ಅನುಷ್ಠಾನ ಮಾಡುವ ಕನ್ಯೆಯು ಎಲ್ಲ ಶುಭ ಲಕ್ಷಣಗಳಿಂದ ಕೂಡಿದ ಪತಿಯನ್ನು ಪಡೆಯುತ್ತಾಳೆ ಮತ್ತು ವಿಧವೆಯು ಈ ವ್ರತದಿಂದ ಕಾಮರಹಿತಳಾಗಿ ವೈಕುಂಠಕ್ಕೆ ಹೋಗುತ್ತಾಳೆ. ಹುಟ್ಟಿದ ಮಕ್ಕಳು ಸಾಯುತ್ತಿದ್ದರೆ ಈ ವ್ರತವನ್ನು ಮಾಡಿದ ಹೆಂಗಸು ಕೂಡ ಇದರ ಪ್ರಭಾವದಿಂದ ದೀರ್ಘಾಯುವಾದ ಪುತ್ರನನ್ನು ಪಡೆಯುತ್ತಾಳೆ. ಐಶ್ವರ್ಯವಂತಳಾಗಿದ್ದರೂ ದುರದೃಷ್ಟಳಾದ ಹೆಂಗಸಿಗೆ ಸೌಭಾಗ್ಯವು ಉಂಟಾಗುತ್ತದೆ ಮತ್ತು ಕುರೂಪವುಳ್ಳವರಿಗೆ ಶ್ರೇಷ್ಠವಾದ ರೂಪವು ಉಂಟಾಗುತ್ತದೆ. ಈ ವ್ರತವನ್ನು ರೋಗಿಯು ಆಚರಿಸಿದರೆ ಅದರ ಪ್ರಭಾವದಿಂದ ರೋಗದಿಂದ ಬಿಡುಗಡೆ ಹೊಂದುತ್ತಾನೆ ಮತ್ತು ಬಲಿಷ್ಠವಾದ ಶರೀರ ಮತ್ತು ಶ್ರೇಷ್ಠವಾದ ಇಂದ್ರಿಯ ಶಕ್ತಿಯನ್ನು ಪಡೆಯುತ್ತಾನೆ. ಯಾವ ಮನುಷ್ಯನು ಮಾಂಗಲ್ಯ ಶ್ರಾದ್ದಗಳಲ್ಲಿ ಇದನ್ನು ಪಠಿಸುತ್ತಾನೆಯೋ ಅವನ ಪಿತೃಗಳು ಮತ್ತು ದೇವತೆಗಳು ಅನಂತವಾದ ತೃಪ್ತಿಯನ್ನು ಪಡೆಯುತ್ತಾರೆ. ಅವರು ಸಂತುಷ್ಟರಾಗಿ ಹವನವು ಮುಗಿದ ನಂತರ ವೃತಿಯು ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಿಕೊಡುತ್ತಾರೆ. ಅವರೆಲ್ಲರೂ ಸಂತುಷ್ಟರಾಗುತ್ತಾರೆ. ಅಲ್ಲದೆ ಸಮಸ್ತ ಯಜ್ಞಗಳಿಗೂ ಒಬ್ಬನೇ ಭೋಕ್ತೃವಾಗಿರುವ ಶ್ರೀ ಭಗವಂತನಾದ ಲಕ್ಷ್ಮೀನಾರಾಯಣನು ಕೂಡ ಸಂತುಷ್ಟನಾಗುತ್ತಾನೆ. ವೃತ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ. ಮಹಾರಾಜ, ನಾವು ನಿನ್ನ ಅಪೇಕ್ಷೆಯಂತೆ ನಿನಗೆ ಆದರಣೀಯವಾದ ಮತ್ತು ಪುಣ್ಯಪ್ರದವಾದ ಮರುದ್ಗಣದ ಜನ್ಮಕಥೆಯನ್ನು ಹೇಳಿಯಾಯಿತು ಮತ್ತು ಜೊತೆಯಲ್ಲಿಯೇ ದಿತಿದೇವಿಯ ಶ್ರೇಷ್ಠವಾದ ಪುಂಸವನ ವ್ರತದ ವರ್ಣನೆಯನ್ನು ಮಾಡಿಯಾಯಿತು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 19ನೆಯ ಅಧ್ಯಾಯವು ಮುಗಿಯಿತು. ಇದರೊಂದಿಗೆ ಷಷ್ಠ ಸ್ಕಂದವೂ ಕೂಡ ಮುಗಿಯಿತು. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಃ ಸಂತು ನಿರ್ಭಯಾಃ ಅಪುತ್ರ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾ ಸಧನಾ ಸಂತು ಜೀವಂತು ಶರದಾಂ ಶತಂ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಯದಕ್ಷರ ಪದಭ್ರಷ್ಟಂ ಮಾತ್ರಾಹೀನಂತು ಯದ್ಭವೇತ್ ತತ್ಸರ್ವಂ ಕ್ಷಮ್ಯತಾಂ ದೇವ ನಾರಾಯಣ ನಮೋಸ್ತುತೆ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು. ಓಂ ತತ್ಸತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.